ನಾದಗಳಿಂದ ಆರೋಗ್ಯ. ನಾದಗಳಲ್ಲಿ ಇದೆ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಗುಟ್ಟು. ಘರ್ಷಣೆ ಆಗತ್ತೆ, ಅದರಿಂದ ಉದ್ಭವ ಆಗಿರ್ತಕ್ಕಂಥದ್ದು ಆ ಒಂದು ನಾದಕ್ಕೆ ಆ ಹತನಾದ ಅಂತ ಕರೀತಾರೆ. ನಾವೇನು ಹಿಂಗೆ ಚಪ್ಪಾಳೆ ಹೊಡಿದೇನೆ, ಏನು ಆ ಒಂದು ಘರ್ಷಣೆಯ ಪ್ರಕ್ರಿಯೆಗಳು ನಡೆಯದೆ ತನ್ನಿಂತಾನೆ ಅದು ಉತ್ಪತ್ತಿಯಾಗುತ್ತಲ್ಲ, ಅಂತಹ ನಾದಕ್ಕೆ ಅನಹತನಾದ ಅಂತ ಕರೀತಾರೆ. ಇಲ್ಲಿ ವಿಶುದ್ಧಿಯಲ್ಲಿ ಹಂ, ಇಲ್ಲಿ ಓಂ, ಇಲ್ಲಿ ಅ, ಇಲ್ಲಿ ಉ, ಇಲ್ಲಿ ಮ, ಆಮೇಲೆ ಶಿಖಾಚಕ್ರದಲ್ಲಿ ಉ, ಪಶ್ಚಿಮ ಚಕ್ರದಲ್ಲಿ ಮ ಅಂತಕ್ಕಂಥ ನಾದ ಇದೆ. ಯಾರು ಒಳಗಿನ ನಾದವನ್ನ ಕೇಳಿಸ್ಕೊಳ್ತಾರಲ್ಲ ಅವರ ನಿಜವಾದ ಯೋಗಿಗಳು. ಬೇರೆಯವ್ರ ನಿಂದನೆ ಮಾಡ್ತಕ್ಕಂಥ ಮಾತುಗಳನ್ನ, ಬೇರೆಯವ್ರನ್ನ ಕ್ರೂರತನದಿಂದ ತೆಗಳ್ತಕ್ಕಂಥ ಮಾತನ್ನ ಕೇಳಬಾರ್ದು. ಕೆಟ್ಟದನ್ನು ಕೇಳಿಸ್ಕೊಂಡ್ರೆ ನಿದ್ರಾಹೀನತೆ ಬರ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯಶ್ರೀ ಚನ್ನಬಸವಣ್ಣ, ಶ್ರೀ ಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಬೆಂಗಳೂರು, ಹುಬ್ಬಳ್ಳಿ ಮತ್ತು ಧಾರವಾಡ. ನಾದಗಳಿಂದ ಆರೋಗ್ಯ. ನಾದಗಳಲ್ಲಿ ಇದೆ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯದ ಗುಟ್ಟು. ನಾದಗಳು ಅಂತ ಹೇಳಿದ್ರೆ ಎರಡು ಪ್ರಮುಖ ರೀತಿಯಾಗಿರ್ತಕ್ಕಂಥ ನಾದಗಳನ್ನು ನಾವು ಕಾಣಬಹುದು. ಅಹತನಾದ, ಅನಾಹತನಾದ. ನಾವು ತಿಳ್ಕೊಂಡಿದ್ದೇವೆ ನಾದ ಅಂದ್ರೆ ಹಾರ್ಮೋನಿಯಂದೊಂದು ನಾದ, ಆಮೇಲೆ ಗಿಟಾರ್ದೊಂದು ನಾದ, ತಬಲದ್ದೊಂದು ನಾದ, ಹೀಗೆ ಒಂದು ಬಸ್ ಬರಬೇಕಾದ್ರೆ ಒಂದು ನಾದ ಬರ್ತದೆ, ಸೌಂಡ್ ಬರ್ತದೆ, ಅಥವಾ ಏನಾದರೂ ಒಂದು ಚಪ್ಪಾಳೆ ಹೊಡೆದಾಗ ಒಂದು ಸೌಂಡ್ ಬರ್ತದೆ. ಇವೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡ್ಗಳು ಅಂತ ತಿಳ್ಕೊಂಡಿದ್ದೇವೆ. ಆದರೆ ಇವೆಲ್ಲವುಗಳನ್ನು ಸೇರಿದಾಗ ಅದು ಏನಾಗ್ತದೆ? ಆ ಹತನಾದ ಆಗ್ತದೆ. ಹತನಾದ, ಆ ಹತನಾದ ಅಂತ ಹೇಳಿದ್ರೆ ಅಲ್ಲೇನಾಗುತ್ತೆ? ಅಲ್ಲಿ ಏನಾಗುತ್ತೆ? ಸ್ಪಂದನೆ ಆಗುತ್ತೆ, ಘರ್ಷಣೆ ಆಗತ್ತೆ, ಚಲನೆ ಆಗತ್ತೆ. ಅಲ್ಲಿ ಯಾವಾಗ ಆ ಒಂದು ಚಲನೆ, ಆ ಒಂದು ಘರ್ಷಣೆ ಆಗತ್ತೆ, ಅದರಿಂದ ಉದ್ಭವ ಆಗಿರ್ತಕ್ಕಂಥದ್ದು ಯಾವುದು? ಆ ಒಂದು ನಾದಕ್ಕೆ ಆ ಹತನಾದ ಅಂತ ಕರೀತಾರೆ. ಅನಹತನಾದ ಅಂದ್ರೆ ನಾವೇನು ಹಿಂಗೆ ಚಪ್ಪಾಳೆ ಹೊಡಿದೇನೆ ಅಥವಾ ಹಾರ್ಮೋನಿಯಂ ಇದ್ರೆ ಹಾರ್ಮೋನಿಯಂ ಬಾರಿಸ್ದೇನೆ, ಏನು ಚಲನೆಗಳು ನಡೆಯದೆ, ಏನು ಆ ಒಂದು ಘರ್ಷಣೆಯ ಪ್ರಕ್ರಿಯೆಗಳು ನಡೆಯದೆ ತನ್ನಿಂತಾನೆ ಅದು ಉತ್ಪತ್ತಿಯಾಗುತ್ತಲ್ಲ, ಅದು ಉತ್ಪತ್ತಿಯಾಗಿ ಪ್ರಸಾರವಾಗುತ್ತೆ. ಅದು ಉತ್ಪತ್ತಿಯಾಗ್ಲಿಕ್ಕೆ ಪ್ರಸಾರ ಚಲನೆ ಇಲ್ಲ, ಅದು ಉತ್ಪತ್ತಿ ಆದ್ಮೇಲೆ ಚಲನೆ. ಹಾಗೆ ಅಂತಹ ನಾದಕ್ಕೆ ಅನಹತನಾದ ಅಂತ ಕರೀತಾರೆ.
ಆ ಅನಹತನಾದ ಯೋಗಿಗಳಲ್ಲಿ ಜಾಗೃತವಾಗಿರ್ತದೆ. ಅದಕ್ಕೆ ನಾದಾನುಸಂಧಾನ ಯೋಗ ಅಂತ ಹೇಳ್ತಾರೆ. ಈ ಹತನಾದದಿಂದಾಗಿ ನಾವು ಹಲವಾರು ಬಗೆಯಲ್ಲಿ ನಾವು ನಮ್ಮ ಆ ಒಂದು ಪುರುಷಾರ್ಥದ ಮೂಲಕ ನಾವು ಪ್ರಯತ್ನಪೂರ್ವಕವಾಗಿ ಯಾವ ನಾದಗಳನ್ನು ಬೇಕಾದರೂ ಹೊರಹೊಮ್ಮಿಸ್ಬೋದು. ನಮಗೆ ತಕ್ಕ ಹಾಗೆ ನಾವು ನಾದಗಳನ್ನು ಹೊರಹೊಮ್ಮಿಸ್ಬೋದು. ಆದರೆ ಅನಹತ ನಾದದಲ್ಲಿ ನಮ್ಮ ಕಂಟ್ರೋಲಲ್ಲಿ ಇರೋದಿಲ್ಲ, ಅದು ಒರಿಜಿನಲಿಟಿ ಇರ್ತದೆ. ನಾವಿಲ್ಲಿ ಸರಿಗಮ ಪದನಿಸ ಅಂತ ಹೇಳ್ಬೋದು, ಅಥವಾ ಸಾನಿದಾಪ ಮಗರಿಸ ಅಂತನಾದ್ರೂ ಹೇಳ್ಬೋದು, ಅಥವಾ ಒಂದು ಕೈಯಿಂದ ಶಬ್ದ ಮಾಡ್ಬೋದು, ಅಥವಾ ಒಂದು ತಬಲ, ಅಥವಾ ಇನ್ನೊಂದು ಏನೋ ಒಂದು ಕಬ್ಬಿಣದ ಪಾತ್ರೆ ಅಥವಾ ಪ್ಲಾಸ್ಟಿಕ್ ಪಾತ್ರೆ, ಹೀಗೆ ನಮಗೆ ವಿಭಿನ್ನವಾಗಿ ನಮಗೆ ಬೇಕಾದ ರೀತಿಯಲ್ಲಿ ನಾವು ಹೇಗೆ ಆ ಒಂದು ನಾದವನ್ನು ಉಂಟು ಮಾಡ್ಬೇಕು ಅನ್ಕೊಂಡಿರ್ತೀವಲ್ಲ ಹಾಗೆ ನಾದ ಉಂಟು ಮಾಡ್ಬೋದು. ಆದರೆ ಈ ಅನಹತ ನಾದ ಏನಿದೆಯಲ್ಲ, ಇದು ನಮ್ಮ ಆ ಒಂದು ಪ್ರಕ್ರಿಯೆಯನ್ನ ಅಂತರ್ಗತಿಸಿ ಒಳಗಿಂದ ಉತ್ಪತ್ತಿ ಆಗ್ತಕ್ಕಂಥದ್ದಕ್ಕೆ ಅನಹತನಾದ ಅಂತ ಹೇಳ್ತಾರೆ. ಮೂಲಾಧಾರದಲ್ಲಿ ಒಂದು ಶಬ್ದ ಇದೆ ಲಂ, ಸ್ವಾಧಿಷ್ಠಾನದಲ್ಲಿ ಏನಿದೆ ವಂ, ಮಣಿಪುರದಲ್ಲಿ ರಂ, ಆಮೇಲೆ ಅನಾಹತದಲ್ಲಿ ಯಂ, ಇಲ್ಲಿ ವಿಶುದ್ಧಿಯಲ್ಲಿ ಹಂ, ಇಲ್ಲಿ ಓಂ, ಇಲ್ಲಿ ಅ, ಇಲ್ಲಿ ಉ, ಇಲ್ಲಿ ಮ. ಅಂದ್ರೆ ಸಹಸ್ರಾರದಲ್ಲಿ ಅ, ಆಮೇಲೆ ಶಿಖಾಚಕ್ರದಲ್ಲಿ ಉ, ಪಶ್ಚಿಮ ಚಕ್ರದಲ್ಲಿ ಮ ಅಂತಕ್ಕಂಥ ನಾದ ಇದೆ. ಹೀಗೆ ಇದು ಆ ಒಂದು ಹಠಯೋಗದ ಕುರಿತಾಗಿರ್ತಕ್ಕಂಥ ನಾದ ಅನುಸಂಧಾನಗಳು. ಇನ್ನೊಂದು ಇಷ್ಟಲಿಂಗ ಯೋಗ ಅಂತ ಬರ್ತದೆ. ಅಲ್ಲಿ ಮೂಲಾಧಾರದಲ್ಲಿ ನಕಾರ ಅಂತ ಹೇಳ್ತಾರೆ, ಸ್ವಾಧಿಷ್ಠಾನದಲ್ಲಿ ಮಕಾರ ಅಂತ ಹೇಳ್ತಾರೆ, ಅನಾಹತ ಇದೊಂದು ಮಣಿಪುರದಲ್ಲಿ ಶಿಕಾರ ಅಂತ ಹೇಳ್ತಾರೆ, ಅನಾಹತದಲ್ಲಿ ವಕಾರ ಅಂತ ಹೇಳ್ತಾರೆ, ಆ ವಿಶುದ್ಧಿ ಚಕ್ರದಲ್ಲಿ ಯಕಾರ ಅಂತ ಹೇಳ್ತಾರೆ, ಆಜ್ಞಾ ಚಕ್ರದಲ್ಲಿ ಓಂಕಾರ ಅಂತ ಹೇಳ್ತಾರೆ, ಸಹಸ್ರಾರದಲ್ಲಿ ಅಕಾರ, ಶಿಖಾ ಚಕ್ರದಲ್ಲಿ ಉಕಾರ, ಪಶ್ಚಿಮ ಚಕ್ರದಲ್ಲಿ ಮಕಾರ. ಹೀಗೆ ಈ ಶಬ್ದಗಳಿದಾವೆ, ಅಲ್ಲಿ ಮಂತ್ರಗಳಿದಾವೆ ಅಂತ ಹೇಳಿದ್ದಾರೆ. ಹಾಗಿದ್ರೆ ಹೇಗೆ ಸಾಧ್ಯ ಅಲ್ಲಿ ಹಾಗೆ ಮಂತ್ರಗಳಿದಾವೆ ಅಂತ ಯಾರಾದ್ರೂ ಕೇಳಿಸ್ಕೊಂಡಿದಾರಾ? ಆ ಚಕ್ರಕ್ಕೆ ಅದೇ ಮಂತ್ರವನ್ನು ಹೇಳ್ಬೇಕಂತ ಹೇಗೆ ಹೇಳ್ತಾರೆ? ಅದು ಹೇಗೆ ಅಂದ್ರೆ, ಧ್ಯಾನಾಸಕ್ತರಾಗಿ ಕುಳಿತುಕೊಂಡಾಗ ಷಟ್ಕ್ರಿಯೆಗಳನ್ನೆಲ್ಲವನ್ನೂ ಮಾಡಿ, ದೌತಿ, ನೇತಿ, ಕಪಾಲಭಾತಿ, ತ್ರಾಟಕ, ಬಸ್ತಿ ಇವೆಲ್ಲ ಮುಗಿಸಿ ಧ್ಯಾನಾಸಕ್ತರಾಗಿ ಕುಳಿತುಕೊಂಡಾಗ, ಪ್ರಾಣಲಿಂಗ ಜಾಗೃತಿಯಾದಾಗ, ಭಾವಲಿಂಗ ಜಾಗೃತಿಯಾದಾಗ ಆ ನಾದಗಳು ತನ್ನಿಂತಾನೇ ಒಳಗಡೆ ಕೇಳಿಸ್ಕೊಳ್ತಾ ಇರ್ತವೆ, ಆ ನಾದಗಳು ತನ್ನಿಂತಾನೇ ಹೊರಹೊಮ್ತಾ ಇರ್ತವೆ. ಆ ಹೊರಹೊಮ್ಮುವುದೇ ದೈವಶಕ್ತಿ. ದೇವರು ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ದೇವರು ಹೊರಹೊಮ್ಮಿದ್ದಾನೆ. ಪ್ರಕೃತಿಗೆ ಹುಟ್ಟು ಇಲ್ಲ, ಪ್ರಕೃತಿಗೆ ಸಾವು ಇಲ್ಲ, ಪ್ರಕೃತಿ ಹೊರಹೊಮ್ಮಿದೆ. ಮತ್ತೆ ಅದೇನಾಗತ್ತೆ? ಸಂಕುಚಿತ ಆಗುತ್ತೆ, ಹೊರಹೊಮ್ಮುತ್ತೆ. ಆಕುಂಚನ ಪ್ರಸರಣ ನೀತಿ ಪ್ರಕೃತಿಗಿದೆ, ಪರಮಾತ್ಮನಿಗೂ ಇದೆ. ಆದರೆ there is no birth, there is no death.
That is big bang theory. ಹಾಗೆ ಆ ಒಳಗಿರ್ತಕ್ಕಂಥ ಬಿಗ್ ಬ್ಯಾಂಗ್ ಥಿಯರಿ ಒಳಗಡೆ ಪ್ರತಿಯೊಂದು ಪಿಂಡದಲ್ಲೂ ಆ ಒಂದು ಬಿಗ್ ಬ್ಯಾಂಗ್ ಥಿಯರಿ ಇದೆ. ಅದು ಜಾಗೃತವಾಯ್ತಂದ್ರೆ ಅಲ್ಲಿ ಒಳಗಡೆಯಿಂದ ನಾದಗಳು ಕೇಳಿಸ್ಕೊಳ್ಳಿಕ್ಕೆ ಶುರು ಆಗ್ತವೆ. ಯಾರು ಒಳಗಿನ ನಾದವನ್ನ ಕೇಳಿಸ್ಕೊಳ್ತಾರಲ್ಲ ಅವರ ನಿಜವಾದ ಯೋಗಿಗಳು. ಸುಮ್ಮನೆ ನಾಡಿ ಶೋಧನ ಮಾಡದೆ, ಕಪಾಲಭಾತಿ ಮಾಡದೆ ಅಂದ್ರೆ ಸುಮ್ಮನೆ ಇದು ಪ್ರಾಕ್ಟೀಸ್ ಇದಷ್ಟೇ. ಪ್ರಾಣವನ್ನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಪ್ರಾಕ್ಟೀಸ್ ಇವು. ಇವೆಲ್ಲ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಕೊನೆಗೆ ಧ್ಯಾನಾಸಕ್ತರಾಗಿ ನಿರ್ಬೀಜ ಸಮಾಧಿಯಲ್ಲಿ ಕುಳಿತು ಆ ಒಳಗಿನ ಅಂತರಂಗದ ತರಂಗದ ಧ್ವನಿಗಳನ್ನ ಕೇಳಿಸ್ಕೊಳ್ತಕ್ಕಂಥ ಆನಂದಮಯ ಸ್ವರೂಪರಾಗಿರೋದು ಅವರಿಗೆ ನಿಜವಾದ ಯೋಗಿಗಳಂತ ಹೇಳ್ತಾರೆ. ಸುಮ್ಮನೆ ಮಾರ್ಕೆಟಿಂಗ್ ಯೋಗಿ ಅಲ್ಲ. ಹೀಗೆ ಯೋಗಿಗಳಿಗೆ ಮಾತ್ರ ಅನಹತನಾದಗಳು ಕೇಳಿಸ್ತವೆ, ಹತನಾದಗಳನ್ನು ಯಾರು ಬೇಕಾದರೂ ಕೇಳಿಸ್ಕೊಳ್ಬೋದು. ಹೀಗೆ ಅನಹತನಾದ ಕೇಳಿಸ್ತವನು ಸ್ವಯಂ ದೇವರಾಗ್ತಾನೆ. ಅಹತನಾದದಿಂದನೂ ಕೂಡ ಮನಸ್ಸು ಪರಿವರ್ತನೆ ಆಗುತ್ತೆ. ಸಂಗೀತಕ್ಕೆ ತಲೆದೂಗದ ಮನಸ್ಸುಗಳೇ ಇಲ್ಲ, ಎಲ್ಲರನ್ನೂ ಪ್ರಸನ್ನಗೊಳಿಸುತ್ತೆ ಅಂತ ಸಂಗೀತ. ಅದರಲ್ಲಿ ಹಲವಾರು ರಾಗಗಳು ಬರ್ತವೆ. ಕಲ್ಯಾಣಿ ರಾಗ ಬರ್ತದೆ, ಭೈರವಿ ರಾಗ ಬರ್ತದೆ. ಒಂದೊಂದು ರಾಗಕ್ಕೂ ಮನಸ್ಸನ್ನ ಪ್ರಫುಲ್ಲಿತಗೊಳಿಸ್ತಕ್ಕಂಥ, ಮನಸ್ಸಿನ ಸಂವೇದನೆಗಳನ್ನ ಬದಲಾಯಿಸ್ತಕ್ಕಂಥ, ಟ್ಯೂನ್ ಮಾಡತಕ್ಕಂಥ ಶಕ್ತಿ ಇದೆ. ಅದಕ್ಕೆ ಆ ಹತನಾದಗಳನ್ನು ಕೇಳಿಸ್ಕೋಬೇಕಂದ್ರೆ ನಾವು ಹುಷಾರಾಗಿರ್ಬೇಕು. ಎಂತೆಂಥದೋ ಏನೇನೋ ನೋಡೋದು, ಈ ಧಾರಾವಾಹಿ ನೋಡೋದು, ಅದು ನೋಡೋದು, ಇದು ನೋಡೋದು, ಈ ರೀತಿಯಾಗಿರ್ತಕ್ಕಂಥ ಶಬ್ದಗಳನ್ನು ಕೇಳಿಸ್ಕೊಂಡ್ರೆ ನಮ್ಮ ಪಂಚಕೋಶಗಳ ವಿಕಾರ ಆಗ್ತವೆ, ಪಂಚ ಪ್ರಾಣಗಳ ವಿಕಾರ ಆಗ್ತವೆ, ಮೂರು ದೋಷಗಳ ವಿಕಾರ ಆಗ್ತವೆ. ಶರೀರದ ಮೂರು ಮಲಗಳು, ಆತ್ಮದ ಮೂರು ಮಲಗಳು ವಿಕಾರ ಆದಾಗ ದೇಹಕ್ಕೆ ಕಾಯಿಲೆ ಬರ್ತದೆ. ಅದಕ್ಕೆ ಕೇಳಿಸಿಕೊಳ್ಳುವುದರ ಒಂದು ಶಕ್ತಿಯನ್ನ ನಾವು ಸರಿಯಾಗಿ ಗಮನಿಸಬೇಕು. ಸರಿಯಾದದ್ದನ್ನು ಕೇಳಿಸ್ಕೊಳ್ಳದೇ ಇದ್ರೆ ಮನಸ್ಸು ವಿಕಾರ ಆಗುತ್ತೆ. ಕೆಟ್ಟದನ್ನು ಕೇಳಿಸ್ಕೊಂಡ್ರೆ ಏನಾಗುತ್ತೆ? ಮನಸ್ಸು ವಿಕಾರ ಆಗುತ್ತೆ. ಮನಸ್ಸು ವಿಕಾರ ಆದ್ರೆ ಜೀವನ ವಿಕಾರ ಆದಂಗೆನೆ, ಭಾವನೆಗಳು ವಿಕಾರ ಆದ್ರೆ ಜೀವನ ವಿಕಾರ ಆದಂಗೆ. ಅದಕ್ಕೆ ಕೇಳಿಸಿಕೊಳ್ಳುವುದನ್ನ ಸರಿಯಾಗಿ ಕೇಳಿಸಿಕೊಳ್ಳಿ. ಅದಕ್ಕೆ ಗಾಂಧಿ ತಾತನ ಮೂರು ಕೋತಿಗಳು, ಕೆಟ್ಟದ್ದನ್ನ ಕೇಳಿಸ್ಕೋಬೇಡ, ನೋಡ್ಬೇಡ, ಮಾತಾಡ್ಬೇಡ ಅಂತ ಹೇಳ್ತವೆ. ಅದೇ ರೀತಿ ಬಸವಣ್ಣವ್ರು ಏನ್ ಹೇಳ್ತಾರೆ? ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ಅಂದ್ರೆ ಆ ಒಂದು ಚಾಡಿ ಮಾತುಗಳನ್ನ, ಬೇರೆಯವ್ರ ನಿಂದನೆ ಮಾಡ್ತಕ್ಕಂಥ ಮಾತುಗಳನ್ನ, ಬೇರೆಯವ್ರನ್ನ ಕ್ರೂರತನದಿಂದ ತೆಗಳ್ತಕ್ಕಂಥ ಮಾತನ್ನ ಕೇಳಬಾರ್ದು. ಕೇಳಿದ್ರೆ ಅದು ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರಿ ಅದು ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರ್ತದೆ. ಕೆಟ್ಟದ್ದನ್ನು ಕೇಳಿಸ್ಕೊಂಡ್ರೆ ನಿದ್ರಾಹೀನತೆ ಬರ್ತದೆ. ಈ ಕೆಲವು ಜನ ನಿದ್ದೆನೇ ಬರಲ್ಲ ಚೆನ್ನಾಗಿ ಅಂತಾರೆ, ಕೆಟ್ಟದನ್ನು ಕೇಳಿ ಕೇಳಿ ನಿದ್ದೆ ಬರಲ್ಲ ಅವ್ರಿಗೆ. ಶುಗರ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾರೆ, ಕೆಟ್ಟದನ್ನು ಕೇಳಿಸ್ಕೊಳ್ಳೋದ್ರಿಂದನೇ ಶುಗರ್ ಜಾಸ್ತಿ ಆಗುತ್ತೆ. BP ಜಾಸ್ತಿ ಆಗೋದು ಕೂಡ ಅದರಿಂದಾನೆ. ಅರ್ಥರೈಟಿಸು, ಕೊಲೆಸ್ಟ್ರಾಲು, ಥೈರಾಯ್ಡ್ ಇದಕ್ಕೆಲ್ಲ ಯಾಕೆ ಬರ್ತದೆ? ನಾವು ಮನಸ್ಸನ್ನ ವಿಷ ಮಾಡ್ಕೊಂಡಾಗ ಶರೀರ ವಿಷಮಯವಾಗ್ತದೆ, ಹಾರ್ಮೋನ್ ಗ್ಲ್ಯಾಂಡ್ಸ್ಗಳೆಲ್ಲ ವಿಕಾರ ಆಗ್ತವೆ, ಅವಾಗ ನೂರಾರು ಕಾಯಿಲೆಗಳು ಬರ್ತವೆ. ಇದು ಅಹತನಾದ ಅನಾಹತನಾದದ ಬಗ್ಗೆ ಇರ್ತಕ್ಕಂಥ ಸಂಕ್ಷಿಪ್ತ ಮಾಹಿತಿ. ಇದೆಲ್ಲ ಆ ಒಂದು ಗುರುಮುಖಿಯನ್ನು ಕಲಿತಕ್ಕಂಥ ಒಂದು ಒಳ್ಳೆಯ ವ್ಯವಸ್ಥೆಯಲ್ಲಿ ಹೇಳ್ಕೊಡ್ತಕ್ಕಂಥದ್ದು.
ಅನುಭವವೆಂಬುದು ಅಂತರಂಗದ ಅದೊಂದು ಜ್ಞಾನ. ಅದು ಅನುಭವವೆಂಬುದು ಬೇದಿಯ ಪಸರಲ್ಲ. ನಾವು ನಿಮಗೆ ತಿಳುವಳಿಕೆ ಇರಲಿ ಅಂತೇಳಿ ಇಷ್ಟು ಮಾತ್ರ ಹೇಳಿದ್ದೇವೆ. ಎಷ್ಟು ನಾದಗಳಿದಾವೆ, ಇದರ ನಾದದ ಪ್ರಯೋಗ ಹೇಗೆ ಮಾಡ್ತಾರೆ, ಈ ನಾದವನ್ನು ಹೇಗೆ ಜಾಗೃತಪಡಿಸ್ಕೊಳ್ತಾರೆ ಅಂತಕ್ಕಂಥದ್ರ ಬಗ್ಗೆ ನಿಮಗೆ ಇವತ್ತು ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಈ ಮಾಹಿತಿ ತಮ್ಗೆ ಇಷ್ಟ ಆದರೆ, ಇದು ಹೊಸ ವಿಚಾರಗಳು ಯಾರು ಹೇಳೋದಿಲ್ಲ ಇವನ್ನೆಲ್ಲ, ಯಾಕಂದ್ರೆ ಇದಕ್ಕೆ ಆಳವಾಗಿರ್ತಕ್ಕಂಥ ಅಧ್ಯಯನ ಬೇಕಾಗ್ತದೆ. ಈ ವಿಚಾರಗಳನ್ನ ಬೇರೆ ಎಲ್ಲರಿಗೂ ತಲುಪಿಸಿ. ಆಧ್ಯಾತ್ಮಿಕತೆಯ ಮನಸ್ಥಿತಿ ಇದ್ದವ್ರಿಗೆ ಮಾತ್ರ ಇಂಥ ವಿಚಾರಗಳು ಅರ್ಥ ಆಗ್ತವೆ. ಸುಮ್ಮನೆ ಹಾಚ್ ಪಾಚ್ ಮನಸ್ಥಿತಿ ಇದ್ರೆ ಅರ್ಥ ಆಗಲ್ಲ. ಹಾಗೆ ಈ ವಿಚಾರಗಳನ್ನ ಎಲ್ಲರಿಗೂ ತಲುಪಿಸ್ತಕ್ಕಂಥ ಕೆಲಸ ಮಾಡಿ. ಫೇಸ್ಬುಕ್ನಲ್ಲಿ ನಮ್ಮ ಚಾನಲ್ ಇದೆ, ಅಲ್ಲೂ ಕೂಡ ನಮ್ಮನ್ನ ಫಾಲೋ ಮಾಡಿ ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ, ಆತ್ಮೀಯರೇ, ಸರ್ವ ಕಾಯಿಲೆಗಳಿಗೂ ಯೋಗ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಂಡ್ರೆ ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸಮೃದ್ಧಿಯಿಂದ ಬದುಕಬಹುದು ಅಂತಕ್ಕಂಥ ಮಾಹಿತಿಯನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿಗಳು.